ಪ್ರವಾಸ ಪ್ರಬಂಧ ಪೀಠಿಕೆ. ಪ್ರವಾಸ ಇದು ಒಂದು ಉಲ್ಲಾಸಕರ ಅನುಭವವಾಗಿದೆ. ಪ್ರವಾಸ ಒಂದು ಅನುಭವವಾಗಿದ್ದು ಪ್ರವಾಸ ನಮಗೆ ಹಲವಾರು ವಿಷಯಗಳನ್ನು ಕಲಿಸುತ್ತದೆ. ಪ್ರವಾಸದಿಂದ ನಾವು ಪ್ರಕೃತಿಯ ಸೌಂದರ್ಯವನ್ನು ಸಹ ಆನಂದಿಸಬಹುದು. ಪ್ರವಾಸ ಒಂದು ಮೋಜಿನ ಮತ್ತು ಕಲಿಕೆಯ ಅನುಭವವಾಗಿದೆ. ಪ್ರವಾಸದಿಂದ ಹೊಸ ಭಾಷೆಗಳು, ಹೊಸ ಸಂಸ್ಕೃತಿಗಳನ್ನು ಕಲಿಯಬಹುದು. ವಿವರಣೆ: ಪ್ರವಾಸವನ್ನು ಜನರು ವಿವಿಧ ಉದ್ದೇಶಗಳಿಗಾಗಿ ಮಾಡುತ್ತಾರೆ. ವ್ಯಾಪಾರಕ್ಕಾಗಿ ಪ್ರವಾಸ ಮಾಡುತ್ತಾರೆ, ಕುಟುಂಬಕ್ಕಾಗಿ, ಸ್ನೇಹಿತರು ಮತ್ತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಪ್ರವಾಸ ಮಾಡುತ್ತಾರೆ. ಶೈಕ್ಷಣಿಕ ಪ್ರವಾಸ ಹೇಳುವಂತೆ ಮಕ್ಕಳಿಗೆ ನಿತ್ಯ ನಿತ್ಯದ ಶಾಲಾ ವಾತಾವರಣದಿಂದ ಹೊರ ಕರೆತಂದು ಅವರಿಗೆ ಒಂದು ಆಕರ್ಷಣೀಯ ರೀತಿಯಲ್ಲಿ ಪಠ್ಯಕ್ಕೆ ಸಂಬಂಧಿಸಿದಂತೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಪ್ರವಾಸ ಮಾಡುತ್ತಾರೆ. ಉಪಸಂಹಾರ: ಒಟ್ಟಾರೆಯಾಗಿ ಪ್ರವಾಸ ಒಂದು ಆನಂದ ತಂದುಕೊಡುತ್ತದೆ. ಪ್ರವಾಸ ಮಾಡುವುದರಿಂದ ಮನು ಮನುಸ್ ಮನಸ್ಸು ಸಂತೋಷವಾಗುತ್ತದೆ. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.